ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ವಸ್ತು ನೋಡಿದ ಮೇಲೆ ಕೆಲಸ ನಾಪ್ಕ ಆಗೋದು ಯಾರಿಗೆ? ಅಂದರೆ ಪರ್ಕೆ ನೋಡಿದ ತಕ್ಷಣ ಅಯ್ಯೋ ಗುಡಿಸ್ಬೇಕು ಅನ್ನೋದು, ಅಥವಾ ಬಿಲ್ ನೋಡಿದಾಗ ಅಯ್ಯೋ ಇದನ್ನ ಕಟ್ಟೇ ಇಲ್ಲ ಅನ್ನೋದು ಯಾರು? ವಾ, ಏನ್ ಸಿಂಕು, ಏನ್ ಈ ಥರ ಮಾಡ್ತಾರೆ ಇವ್ರ ಮನೇಲಿ?
ಅಂದರೆ ಎಲ್ಲನೂ ಅಷ್ಟೇ, ನೆನ್ಪಿಸ್ಬೇಕು ಎಲ್ಲನೂ.
ಹ್ಞೂ
ಅವ್ರಾಗ ಅವ್ರಿಗೆ ಏನೂ ನೆನ್ಪಿಸ್ಕೊಳ್ಳಲ್ಲ. ಅದೇನಾದರೂ ಇದ್ದಾಗ ಓ ಮಾಡಬೇಕಾಗಿತ್ತು ಹಾಗೆ.
ಹಾಂ
ಇವಾಗ ಮಗು ನೋಡ್ತಿದ್ರು ಅಷ್ಟೇ, ಅವಳಿಗೆ ಬಟ್ಟೆ ಹಾಕ್ಬೇಕಾ ಅಂತ ಕೇಳ್ತಾರೆ, ಆ ಥರ.
ಸರ್, ಮಗು ಬಟ್ಟೆ ಹಾಕಿದೆ ಹೆಂಗೆ ಸರ್? ಹಂಗೆ ಬಿಟ್ಬಿಡೋದ ಮಗುನ ನಾವು? ಹಾಂ, ಪಾಪ ಮಗು ಬಟ್ಟೆ ಚಳಿ ಆಗಲ್ವಾ?
ಇಲ್ಲ ಮೇಡಮ್, ನಾನು ಫ್ರೀ ಇದ್ದಾಗ ಹಾಕ್ತೀನಿ.
ಅದು ಹೇಳು.
ಓ, ನೀವು ಫ್ರೀ ಇದ್ದಾಗ ಮಗು ಬಟ್ಟೆ ಹಾಕ್ತೀರ? ವಾ, ಏನ್ ಕಾನ್ಸೆಪ್ಟ್ ಅಂದ್ರೆ ಅಪ್ಪ ಫ್ರೀ ಇದ್ದಾಗ ಮಗುಗ್ ಬಟ್ಟೆ, ಇಲ್ದೇ ಪಾಪ ಮಗು ಅದ್ನಂಗ ಸ್ವಾಮಿ ಥರನೇ ಓಡಾಡ್ತಾ ಇರ್ಬೇಕು ಅಲ್ವಾ? ಸೊ ಹೇಳಿ ಹೇಳಿ ಕೆಲಸ ಮಾಡಿಸ್ಬೇಕು, ತಕ್ಷಣ ಏನು ಮಾಡೋದಿಲ್ಲ.
ಹ್ಞೂ ಇಲ್ಲ.
ಹ್ಮ್, ಒಳ್ಳೆ ರೆಪ್ಯುಟೇಷನ್ ಇದೆ ನಿಮ್ದು ಸುನಿಲ್. ಓಕೆ, ಇವಾಗ ನಿಮ್ಮ ಮುಂದಿನ ಪ್ರಶ್ನೆ. ಹ್ಮ್, ಬೈಯೋದೆಲ್ಲ ಬೈದ್ಬಿಡೋದು, ಬೈಕ್ ಬಂದಂಗೆ ಕೋಪ ಮಾಡ್ಕೊಂಬಿಡೋದು, ಆಮೇಲೆ ಬಂದು ಪೂಸಿ ಹೊಡೆಯೋದು, ಸಮಾಧಾನ ಮಾಡೋದು ಯಾರು?
ಓಕೆ.
ನನಗೆ ಈ ಉತ್ತರ ಇಷ್ಟ ಆಯ್ತು, ಚೆನ್ನಾಗಿ. ರೂಪಾ, ಇದೇನಿದು ಏನಿದು ಡಿಫ್ರೆಂಟ್ ಡಿಫ್ರೆಂಟ್ ಬೊಬ್ಬೆ ಬಂದಿದೆ ಯಾಕೆ?
ಅವ್ರೇನು ಪೂಸಿ ಹೊಡಿಯಲ್ಲ, ನಾನೇ ಪೂಸಿ ಹೊಡಿಬೇಕು.
ಹೌದಾ? ಮತ್ತೆ ನೋಡಿ ಅವ್ರು ಹೇಳ್ತಿದ್ದಾರೆ ಅವರೇ ಪೂಸಿ ಹೊಡೆಯೋದಂತೆ.
ಬೈಯೋದು ನಾನೇ, ಪೂಸಿ ಹೊಡಿಯೋದು ನಾನೇ.
ಏನ್ ಸರ್?
ಇಲ್ಲ ಮೇಡಮ್, ಕೋಪ ಮಾಡ್ಕೊಂಡಾಗೆಲ್ಲ ನಾನೇ ಜಾಸ್ತಿ ಸಮಾಧಾನ ಮಾಡೋದು.
ನೀವೇನ ಸಾರಿ ಕಣೆ ರೂಪಾ, ಗೊತ್ತಾಗ್ಲಿಲ್ಲ ಬಿಟ್ಬಿಡೆ ರೂಪಾ, ನಿಮ್ಮ ತಮ್ಮಯ್ಯ ನಿಮ್ಮ ಅಮ್ಮಂಗೆ ಹೇಳ್ಬೇಡ ಕಣೆ ರೂಪಾ.
ಹಾಂ
ನೀವೇನ ಪೂಸಿ ಹೊಡಿಯೋದು?
ಹಾಂ,
ಏನಂತ ಪೂಸಿ ಹೊಡಿತೀರಾ ಹೇಳಿ?
ಆಯ್ತು, ನನ್ನಿಂದ ತಪ್ಪಾಯಿತು, ಸಾರಿ ಅಂತಂದ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು.
ಪಾಪ ನಿಮ್ಮ ತಪ್ಪಿಲ್ದರೂ ಒಪ್ಕೊಂಡ್ಬಿಡ್ತೀರಾ ನೀವು?
ಹಾಂ, ಸಮ್ಟೈಮ್ಸ್ ಒಪ್ಕೊಂಡಿದ್ದೀನಿ ಮೇಡಮ್.
ಅಯ್ಯೋ, ಏನು ಮಾಡೋಕ್ಕಲ್ಲ ಸರ್, ಅದೇ ಮದುವೆ. ಏನ್ರಿ ನೀವು ಪೂಸಿ ಹೊಡಿತೀರಾ?
ಹೌದು, ನಾನೇ ಪೂಸಿ ಹೊಡೋದು.
ಏ ಯಾ ಸರಿ, ನೀವು ಯಾವ
ಒಂದೊಂದು ದಿನ ಆದ್ರೂ ಮಾತಾಡಲ್ಲ. ಅವಾಗ ನಾನೇ ಹೋಗಿ ಆಯ್ತು ಬಿಡಪ್ಪ ನಂದೇ ತಪ್ಪಾಯ್ತು ಅಂತ ನಾನು ಎಷ್ಟೊಂದು ಸತಿ ಕೇಳಿದ್ದೀನಿ.
ನಿಮ್ಗಳ ಪ್ರಕಾರ ಯಾರು ಸಾರಿ ಹೇಳೋದು, ಒಪ್ ಒಪ್ಕೊಳ್ಳೋದು? ಒಂದು ಎರಡು ಮೂರು. ಸುನಿಲಿಗೆ ಮೂರೇ ಜನ. ಏನು ಸರ್ ಇದು? ಸರ್ ನಿಮಗೆ ಮೂರೇ ಓಟು ಸರ್.
ಅಲ್ಲ, ಇವ್ ಇವ್ರ್ಯಾರು ಇರಲ್ವಲ್ಲ ಮೇಡಮ್, ಗೊತ್ತಿರಲ್ಲ ಅಷ್ಟೇ.
ಅಂದರೆ ನೋಡಿ ಅವ್ರು ಎಷ್ಟು ಕತೆ ಕಟ್ಟಿದ್ದಾರೆ ಅಂತ, ಇವರೆಲ್ಲ ಅದನ್ನ ನಂಬಿಟ್ಟಿದ್ದಾರೆ ಸರ್.
ರಿಯಾಲಿಟಿ ಮ್ಯಾಮ್, ನೋಡೋದನ್ನೇ ಹೇಳ್ತಾರೆ.
ಅಂದರೆ ನಿಮ್ಗೆ ಎಷ್ಟು ಬೋರ್ಡ್? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಓಟ್ ಬಿದ್ದಿದೆ ಸರ್ ಅವ್ರಿಗೆ.
ಹ್ಮ್.
ನಿಮಗೆ ಬರೀ ಮೂರೇ ಮೂರು ಓಟು ಅಂದರೆ ನೀವು ಸೋತೋಗ್ಬಿಟ್ರಿ.
ಸೋಲ್ಲೇಬೇಕಲ್ಲ.
ಅದು ಕರೆಕ್ಟು ಪಾಪ ನೋಡಿ, ಅಲ್ಲೂ ಸೋತ್ರಿ ಇಲ್ಲೂ ಸೋತ್ರಲ್ಲ ಸರ್ ನೀವು. ಆದರೂ ನಿಮ್ಮನ್ನು ಗೆಲ್ಲಿಸ್ತೀನಿ ಸರ್ ನಾನು, ಒಂದು ರೊಮ್ಯಾಂಟಿಕ್ ಹಾಡಾಕ್ಸ್ತೀನಿ, ಡ್ಯಾನ್ಸ್ ಮಾಡ್ತಾ ಅವ್ರಿಗೆ ಮೂರು ಮುತ್ತು ಕೊಟ್ಬಿಡಿ ಸರ್ ನೀವು, ಅಲ್ವಾ? ಗೆದ್ರಿ ತಾನೇ ಅವಾಗಲ್ಲಿ, ಸೋತು ಗೆದ್ದವರು ನೀವು.
ಹಾಂ ಹ್ಞೂ ಹಾಂ.
ಏನಂತೀರಾ? ಒಂದೊಳ್ಳೆ ರೊಮ್ಯಾಂಟಿಕ್ ಹಾಡನ್ನ ಪ್ಲೇ ಮಾಡ್ರಪ್ಪ.
ರೂಪಸಿ ಸುಮ್ಮನೆ ಹೇಗಿರಲಿ ನಿನ್ನನೆ ನೋಡುತ್ತ ಕೂತು, ಕೋಪಿಸಿಕೊಳ್ಳದೆ ಜ್ಞಾಪಿಸು ನೀ ಮರೆತರೆ ಮುಂದಿನ ಮಾತು. ಇಶಾರೆಯ ನೀ ನೀಡು ಹುಷಾರಾಗುವೆ ನನಗಾಗುವ.
ನಮ್ಮ ಸುವರ್ಣ ಗೃಹಮಂತ್ರಿ.